ಸ್ನೇಹಿತರೆ, welcome to my YouTube channel. ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಹೆಣ ಹೂತಿಟ್ಟ ಪ್ರಕರಣ, ಹೆಣ ಸಾಗಾಟ ಪ್ರಕರಣದ ಬಗ್ಗೆ ನನಗೆ ಗೊತ್ತಿರುವ ಮಾಹಿತಿಯನ್ನು ಹೇಳ
ಎಲ್ಲೆಲ್ಲಿ ಸಗಣಿ ತಯಾರಾಗ್ತದೆ, ಎಲ್ಲೆಲ್ಲಿ ಸಗಣಿ ತಿನ್ನುವಂಥರಿದ್ದಾರೆ.
ಎಲ್ಲ ನಮ್ಮ ನ್ಯಾಯಪರ ಹೋರಾಟಗಾರರಿಗೆ ನಮಸ್ತೆ. ಇವತ್ತು ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾರ, ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಪೂರ್ವಾಹ್ನ ಹನ್ನೊಂದು ಗಂಟೆ ಹೊತ್ತಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕು ಎ ಸಿ ಕಚೇರಿ ಮುಂಭಾಗದಲ್ಲಿ ವೃದ್ಧ ದಂಪತಿಯವರು ರಾಧಮ್ಮ, ಮುತ್ತುಸ್ವಾಮಿ ಹಾಗೂ ಅವರ ಮಕ್ಕಳಿಬ್ಬರು ಸೇರಿ ಹಾಗೂ ನಾನು ಸೇರಿ ಐದು ಜನ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತಾ ಇದ್ದೀವಿ. ಕಾರಣ ಗೊತ್ತಿರ್ಬೋದು, ಒಂದು ವರ್ಷದಿಂದ ಇವರ ಮನೆಯನ್ನು ಕಡಬ ತಳಿಸ್ತಾರು ಹಾಗೂ ಅವರ ತಂಡದವರು, ಅಧಿಕಾರಿ ತಂಡದವರು ಬಂದು ಹಿತಾಚಿಯಲ್ಲಿ ಹೊಡೆದಾಕಿದ್ದಾರೆ. ಇದರ ವಿಷಯದಲ್ಲಿ ಇಡೀ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯಿಂದ ಹಿಡಿದು ಎ ಸಿ ಕಚೇರಿ ತನಕ ಮನವಿ ಮಾಡಿ ಓಡಾಡಿದರು ಯಾವುದೇ ಪ್ರಯೋಜನ ಆಗಿರೋದಿಲ್ಲ. ಅದರಿಂದೋಸ್ಕರ ಕೊನೆಯದಾಗಿ ನಾವು ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು ನಾಳೆ ಒಂದು ದಿನಕ್ಕಲ್ಲ, ಶೋ ಮಾಡಲಿಕ್ಕಲ್ಲ, ಇವರಿಗೆ ನ್ಯಾಯ ಸಿಗುವವರೆಗೂ ಅಲ್ಲಿರ್ತೀವಿ. ಅದು ನಮಗೆ ಏನೇ ಹೆಚ್ಚು ಕಮ್ಮಿ ಆದರೂ ಇನ್ನು ಸರ್ಕಾರವೇ ಹೊಣೆಗಾರರು ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆಯು ಮನವಿ ಮಾಡಿದ್ವಿ. ಪ್ರಶ್ನೆ ಕೊಡೋದಾದ್ರೆ ಕೊಡ್ಬೋದು, ಇಲ್ಲಾದ್ರೆ ಬಿಡ್ಬೋದು. ಆದರೆ ನಮ್ಮ ಕೆಲಸ ನಾಳೆಯಿಂದ ನಮ್ಮ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತಾ ಇದೀವಿ ಅಂತ ಈ ಮೂಲಕ ಹೇಳ್ತಾ ಇದೀವಿ.
ಮಾಹಿತಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಚಿನ್ನಯ್ಯನಿಗೆ ಬೇಲ್ ಸಿಕ್ಕಾದ್ಮೇಲೆ ಸಮೇತ ಹದಿನೈದು ಇಪ್ಪತ್ತು ದಿನ ಜೈಲಲ್ಲೇ ಇದ್ದ. ಯಾಕಿದ್ದ? ದುಡ್ಡಿನ ಅಭಾವ. ಇವರೆಲ್ಲ ಗೋಧಿ ಮೀಡಿಯಮ್ದಲ್ಲಿ ಬಂದು, ಅಂದರೆ ಬುರುಡೆ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳು, ಡಿ ಗ್ಯಾಂಗಿನ ವ್ಯಕ್ತಿಗಳನ್ಬೇಕೋ, ಹಿರಿಯ ಪತ್ರಕರ್ತರು ಅನ್ಬೇಕೋ, ಬೇರೆ ಏನು ಅನ್ಬೇಕೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಚಿನ್ನಯ್ಯನಿಗೆ ಕೋಟ್ಯಾಂತರ ದುಡ್ಡು ಕೊಟ್ಟಿದ್ದಾರೆ, ಲಕ್ಷಾಂತರ ದುಡ್ಡು ಕೊಟ್ಟಿದ್ದಾರೆ. ದುಡ್ಡೆಲ್ಲೋದು? ಒಂದು ಲಕ್ಷ ಜೋಡಿಸ್ಕೊಂಡು ಬಂದು ಬಿಡಿಸ್ಕೊಂಬರೋಕ್ಕೆ ಇಲ್ಲ, ಅಥವಾ ಯಾರೋ ಇನ್ನೂ ಇಬ್ಬರು ಅವರಿಗೆ ಜಾಮೀನ್ದಾರ ಬೇಕಂತ ಹೇಳಿದ್ರಲ್ಲ, ಅವ್ರ ಸಮಸ್ಯೆನೋ ಅದೇನೋ what ever, ಬೇರೆ ಬೇರೆ ಪ್ರಾಬ್ಲಮ್ ಇರ್ಬೋದು. ಅಲ್ಲ, ಲಕ್ಷಗಟ್ಟಲೆ ದುಡ್ಡು ಇವರು ಏನಾದರೂ ಇಸ್ಕೊಂಡಿದೆ. ಸೌಜನ್ಯ ಹೋರಾಟಗಾರರ ಮೇಲೆ ಏನು ಬಂದಿತ್ತಲ್ಲ ಅಪವಾದ, ಷಡ್ಯಂತ್ರ, ನಮ್ಮ ಡಿ ಕೆ ಸಾಹೇಬರು ಪರಮೇಶ್ವರ್ ಸಾಹೇಬರು ಹೇಳಿದ್ರಲ್ಲ, ಅದ್ರ ಪ್ರಕಾರವಾಗಿ ಷಡ್ಯಂತ್ರ ಷಡ್ಯಂತ್ರ ಅಂದರೆ ಸುಮ್ಮ ಸುಮ್ಮ ಷಡ್ಯಂತ್ರ ಯಾರು ಮಾಡಲ್ಲ, ದುಡ್ಡು ಇಸ್ಕೊಂಡೇ ಮಾಡ್ತಕ್ಕಂಥದ್ದು. ಏನಾದರೂ ಇಸ್ಕೊಂಡಿದ್ರೆ ಆರಾಮಾಗಿ ಯಾವತ್ತು ಬೇಲ್ ಸಿಗ್ತಾವತ್ತೇ ಬರ್ತೀನಲ್ಲ. ಇವತ್ತು ದುಡ್ಡಿದ್ದರದೇ ದುನಿಯಾ, ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಆಗುತ್ತೆ ಅಂಬೋದಕ್ಕೆ ಉದಾಹರಣೆ ಅಲ್ಲಿದೆ. ಬೇಜಾನಿದೆ, ಒಂದಲ್ಲ ಬೇಜಾನಿದೆ.
ಹಾಗೆ ಸೌಜನ್ಯ ಹೋರಾಟಗಾರರು ಏನಾದರೂ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕೊಟ್ಟಿದ್ದರೆ ಅವತ್ತಿಂದ ಅವತ್ತೇ ಹೊರಗೆ ಬರ್ತಿದ್ದ. ಈಗ ಗೊತ್ತಾಯಿತು ಸೌಜನ್ಯ ಹೋರಾಟಗಾರರಿಂದ ಅವರಿಗೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹೋಗಿಲ್ಲ. ಶಾರ್ಟ್ ಶೀಟಲ್ಲಿ ಅದೇನೋ ಶಾರ್ಟ್ ಶೀಟ್ ಅಂತ ಹೇಳ್ತಿದ್ರೆ, ಅದು ಬುರುಡೆ ಮಾಧ್ಯಮದಲ್ಲಿ ಶಾರ್ಟ್ ಶೀಟ್ ಸಲ್ಲಿಸಿದ್ದಾರೆ, ಅದರಲ್ಲಿ ಷಡ್ಯಂತ್ರದ ಭಾಗವಾಗಿ ಇವರನ್ನು ಮಹೇಶಣ್ಣ ಗಿರೀಶಣ್ಣ ಇವರನ್ನು ಸೇರಿಸಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಅದು ಶಾರ್ಟ್ ಶೀಟ್ ಅಲ್ಲ, ತನಿಖೆ ವರದಿ ಅಷ್ಟು ಸಮೇತ ಗೊತ್ತಾಗ್ತಾ ಇಲ್ಲ. ಆರ್ ಆರ್ ಕನ್ನಡ ಮುಚ್ಚೋಗುವ ಹಂತದಲ್ಲಿದೆ, ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ, ಬೇರೆ ಏನು ಹೇಳೋದಿಲ್ಲ. ಆರ್ ಕನ್ನಡ ಚಾನಲ್ಲು ಮುಚ್ಚೋಗುವ ಹಂತದಲ್ಲಿದೆ, ಯಾಕಂದರೆ ಟಿ ಆರ್ ಬಿ ಬಿದ್ದೋಗ್ತಿದೆ, ಬಿಸ್ನೆಸ್ ಏನಿಲ್ಲ. ಮೊದಲು ನೂರಾರು ಜನ ಕೆಲಸ ಮಾಡ್ತಕ್ಕಂಥ ಪ್ಲೇಸಲ್ಲಿ ಇವತ್ತು ಬರೀ ಇಪ್ಪತ್ತ್ಮೂರು ಜನ ಇದ್ದಾರಂತೆ. ಅಂತೆ ಕಂತೆ ನೀವು ಪಬ್ಲಿಕ್ಕಾಗಿ ನೋಡಿಲ್ಲ, ಹಾಗೆ ಕೇಳ್ತಕ್ಕಂಥದ್ದು. ಅಲ್ಲ, ಏನೇ ಮಾಡಲಿ, ಅವನು Karnataka T V, national T V, ಅವನು ಹೋದ ಜೈಲಿಗೆ. ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅದೇ ಆರ್ ಕನ್ನಡದಲ್ಲಿ ಇರ್ತಕ್ಕಂಥ ಒಬ್ಬನು ಮುಂದೆ ಬಂದು ಹೇಳ್ದಲ್ಲ, ಇಲ್ಲಿ ಈ ಥರ ಹೇಳ್ಬೇಕು ಬಿಸ್ನೆಸ್ಸು, ಅವನು ಹೋದ. ಅವನ ಪಾಪ ಬಂದೀಗ ನಿಜವಾದ ಪತ್ರಕರ್ತನೋ ನಕಲಿ ಪತ್ರಕರ್ತನೋ ನಮಗಂತೂ ಗೊತ್ತಿಲ್ಲ. ಬಟ್ ಅವ ನಾನು ನಿಯತ್ತಾಗಿ ಏನು ನಡೀತಿದೆ ಸತ್ಯಾಂಶವನ್ನು ಜನರಿಗೆ ತಲುಪಿಸುವ ಕೆಲಸ ಮಾಡ್ತಾ ಅಂತ ಹೇಳ್ತಿದ್ದಾನೆ. ಮಾಡಲಿ, ಒಳ್ಳೆಯದು. ಸೌಜನ್ಯಳು ಸೌಜನ್ಯಳ ಶಕ್ತಿಯಿಂದ ಅವ ಈಗ ಒಳ್ಳೆಯದಾಗಲಿ ಅಂತ ಬಯಸೋಣ. ಯಾಕಂದರೆ ಅದು ದೇವಾತ್ಮ, ಹಾಗಾಗಿ ಹೇಳ್ತಕ್ಕಂಥದ್ದು ದೇವಾತ್ಮ, ಆತ್ಮ ಬೇರೆ ದೇವಾತ್ಮ ಬೇರೆ. ಯಾಕೇಳಿ ಧರ್ಮಸ್ಥಳದಲ್ಲಿ ಎರಡು ಸಾವಿರದ ಹನ್ನೆರಡರ ತನಕ ಏನಾಗಿದ್ವೋ ಆಗ್ತಾ ಇದ್ವೋ ಅದು ಎಲ್ಲ ಅಲ್ಲಿಗೆ ಸ್ಟಾಪ್ ಆಗಿದೆ. ಅಂದರೆ ಕಣ್ಣಿಗೆ ಕಾಣದ ನಡೀತಿರ್ಬೋದು, ಬಟ್ ಹೇಳ್ತಾ ಇಲ್ಲ, ನಮಗೆ ಗೊತ್ತಿಲ್ಲ. ಕಣ್ಣಿಗೆ ಕಾಣ್ದಂಗೆ ನಡೀತಾ ಇರ್ಬೋದು, ಅದು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದರೆ ನೋಡಿ, ಈಗೇನು ಹೊರಗೆ ಬಂದಲ್ಲ ಚಿನ್ನಯ್ಯ, ಹದಿನೈದು ದಿನಗಳ ನಂತರ ಬಂದು ಬಂದನ ಎಲ್ಲಿಗೆ ಹೋದ? ಸ್ಟೇಷನಿಗೆ ಹೋದ. ಅದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನಿಗೆ ಹೋಗಿ ಸೌಜನ್ಯ ಹೋರಾಟಗಾರರಾದ ಗಿರೀಶಣ್ಣ, ಜಯಂತಣ್ಣ, ವಿಠಲ್ ಗೌಡ್ರು, ಮಹೇಶ್ ತಿಮರೋಡಿ ಅವರು, ಇವ್ರ ಮೇಲೆ ಜೀವ ಬೆದರಿಕೆ ಇದೆ, ಉಂಡ್ಕಂಡ್ರಿ ಸೌಜನ್ಯ ಹೋರಾಟಗಾರರು ಗನ್ನು ಕತ್ತಿ ಎಲ್ಲ ಹಿಡ್ಕೊಂಡು ಚಿನ್ನಯ್ಯನಿಂದ ಹೋಗ್ತಾಯಿದ್ದಾರೆ, ಕಡ್ದಾಕ್ತೀವಿ ಕಡ್ದಾಕ್ತೀವಿ ಅಂತ. ಧರ್ಮಸ್ಥಳದ ಕಾಮಂದರೆ ನೀವು ಈ ಥರ ನಾವು ಭಯಪಡಿಸೋದು ಪಾಪ ಚಿನ್ನಯ್ಯನಿಗೆ. ಅಲ್ಲ, ಚಿನ್ನಯ್ಯ ಚೇಂಜ್ ಆಯ್ತು ಅಂಬೋದು ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತು, ನಮ್ಮ ದೇಶಕ್ಕೆ ಗೊತ್ತು ಬಿಡಿ. ಧರ್ಮಸ್ಥಳದಲ್ಲಿ ಕೇಸ್ಗಳ ಈ ಥರ ಇದ್ದರೆ ಈ ಥರ ಮಾಡ್ತಾರೆ, ಉಲ್ಟಾ ಪಲ್ಟಾ, ನೆಟ್ಟಿಗಿಲ್ಲ, ಉಲ್ಟಾ ಪಲ್ಟಾ, ಹಿಸ್ಪೇಟ್ ಗರಿ ತಿರುವಾಗ್ದಂಗೆ ತಿರುವಾಗ್ತಾರೆ ಅಲ್ಲಿ ಕೇಸ್ಗಳ. ಯಾಕೇಳಿ ಶುಭರಾಯ್ ಮೇಲೆ ನೂರಾರು ಕಂಪ್ಲೇಂಟ್ ಇದಾವ ಎಂಬ ಬಗ್ಗೆ ಎಲ್ಲಿ ತನಿಖೆನೇ ಇಲ್ಲ.
ಅದೇ ಶುಭರೈ ಕಂಪ್ಲೇಂಟ್ ಮಾಡಲಿ. ನಮ್ಮ ಸ್ನೇಹಿತರು ಅವ್ರ ಹೆಸರು ಹೇಳೋದು ಬೇಡ, ಅವ್ರು ಸುಮ್ಮನೆ ಒಂದು ಕಾಮೆಂಟ್ ಹಾಕಿದ್ದಕ್ಕೆ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ಕೊಂಡು ಅವ್ರಿಗೆ ನೋಟಿಸ್ ಕೊಟ್ಕೊಂತ ಹೋಗ್ತೀರಿ. ಇದು ಯಾವ ಕಾನೂನು? ಬೆಳ್ತಂಗಡಿಯಲ್ಲಿ ಧರ್ಮಸ್ಥಳದ ಅಲ್ಲಿನ ನಕಲಿ ದೇವಮಾನವ ಹೇಳ್ದಂಗೆ ನಡೀತಾ ಇತ್ತ ಕಾನೂನು ಆ ಸ್ಟೇಷನ್ನಲ್ಲಿ? ನಮಗಂತ ಹಾಗನ್ಸುತ್ತೆ, ಬೇರೆಗೆ ಏನನ್ಸುತ್ತೆ ಅಂತೇಳಿ ಕಾಮೆಂಟ್ ಬಾಕ್ಸ್ ಖಾಲಿದೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಚಿನ್ನಯ್ಯನಿಗೆ ಸೌಜನ್ಯ ಹೋರಾಟಗಾರರಿಂದ ಬೆದರಿಕೆ ಇದೆಯೋ, ಸೌಜನ್ಯ ಹೋರಾಟಗಾರರಿಂದ ಬೆದರಿಕೆ ಇದೆಯೋ ಇಲ್ಲವೋ ನಮಗಂತೂ ಗೊತ್ತಿಲ್ಲ. ನಾನು ಸೌಜನ್ಯ ಹೋರಾಟಗಾರ, ನಾವಂತೂ ಅವ್ರಿಗೆ ಬೆದರಿಕೆ ಹಾಕೋದಿಲ್ಲ. ಹಾಗಾಗಿ ಹೇಳ್ತಕ್ಕಂಥದ್ದು, ಯಾರೂ ಬೆದರಿಸಲ್ಲ ಸೌಜನ್ಯ ಹೋರಾಟಗಾರರು, ಇದು ಸತ್ಯ. ನಾವ್ಯಾಕ್ರಿ ಅವ್ರನ್ನ ಬೆದರಿಸೋನು? ಸೌಜನ್ಯಕ್ಕೆ ಸ್ವಲ್ಪ ಕಮ್ಮಿ ಆಗಿತ್ತು, ಸೌಜನ್ಯ ಹೋರಾಟ ಕಮ್ಮಿ ಆಗಿತ್ತು. ಅಂಥ ಟೈಮಲ್ಲಿ ದೇವ್ರಂಗೆ ಬಂದು ಅಲ್ಲೆಲ್ಲ ತೋರಿಸಿದೆ ಮಾಡ್ತಾನೆ. ಆ ಕೇಸ್ ಮುನ್ನಲ್ಲಿಗೆ ಬಂದು ಅವನ ಕೃಪೆಯಿಂದನೇ ಎಸ್ ಐ ಟಿ ತಂಡ ರಚನೆ ಆಗಿದೆ. ಇಷ್ಟೆಲ್ಲ ಆದಮೇಲೆ ಅವನ್ನ ಯಾಕೆ ನಾವು ಸಾಯಿಸೋಣ ಹೇಳ್ರಿ? ನಿಜವಾಗ್ಲೂ ನಮ್ಮ ಜಯಂತ್ ಅವರು, T ಜಯಂತ್ ಅವರು ಸ್ಟೇಷನಿಗೆ ಹೋಗಿ ನಿಜವಾಗ್ಲೂ ಅವರಿಗೆ ಸೆಕ್ಯೂರಿಟಿ ಕೊಡಿ. ಯಾಕಂದರೆ ನಮ್ಮ ಹೆಸರು ಹೇಳಿಕೊಂಡು ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳು, ಪ್ರಭಾವ ಕುಟುಂಬದವರು, ಅಲ್ಲಿನ ಅಂದರೆ ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳ ಕುಟುಂಬದಿಂದ ಏನಾದರೂ ಚಿನ್ನಯ್ಯನಿಗೆ ಜೀವಹಾನಿ ಆದರೆ, ಬೇರೆ ಏನೋ ಆದರೂ ಸಹ ಸೌಜನ್ಯ ಹೋರಾಟಗಾರರ ಮೇಲೆ ಬರತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದಕ್ಕೋಸ್ಕರನೇ ನಿಜವಾಗ್ಲೂ ಅವರಿಗೆ ಸೆಕ್ಯೂರಿಟಿ ಕೊಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಕರ್ತವ್ಯ ಕರ್ತವ್ಯ ಅಂತ ಹೇಳ್ತಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾಕಂದರೆ ಧರ್ಮಸ್ಥಳದಲ್ಲಿ ಸಾಕ್ಷಿದಾರರು ಅಥವಾ ದೂರುದಾರರು ಅವರ ವಿರುದ್ಧವಾಗಿ ಬಂದಿರತಕ್ಕಂಥ ವ್ಯಕ್ತಿಗಳನ್ನು ಬಿಟ್ಟಿರುವ ಇತಿಹಾಸನೇ ಇಲ್ಲ. ಬಟ್ ಈ ಭಯ ಐದನಂದರೆ ಇದು ಎರಡು ಸಾವಿರದ ಇಪ್ಪತ್ತೈದು, ಹಾಗಾಗಿ ಇದಾನೆ. ಯಾಕೇಳಿ ಈಗೆಲ್ಲ C C camera, mobile tapping ಅದು ಇದು ಅಂತೇಳಿ ಸ್ವಲ್ಪ ಆದರೂ ಸಮೇತ ಅವರಿಗೆ ಏನು ಭಯ ಇಲ್ಲ. ನೋಡ್ತಾ ಇದ್ದೀವಲ್ಲ ಯೂಟ್ಯೂಬರ್ ಮೇಲೆ ಹಲ್ಲೆ ಹಾಡಾಗಲಲ್ಲಿ, ಮತ್ತು ದೇವಸ್ಥಾನದ ಅಲ್ಲೇನೋ ಒಂದು ಪೂಜೆ ನಡೀತು. ಆ ಪೂಜೆಗೆ ಹೋದರ ಮೇಲೆ ಸೌಜನ್ಯ ಹೋರಾಟಗಾರರಾದ ಅವ್ರ ಇವು ಅಜಯ್ ಅಂಚನ್ ಮತ್ತು ಪ್ರಸನ್ನ ಅಕ್ಕನ ಮೇಲೆ, ಅಭಿ ಮೇಲೆ ಅಂದರೆ ದಾಳಿ ಮಾಡೋಕ್ಕೆ ಬಂದಿದ್ರು ಅವ್ರ ಮೇಲೆ. ಅದು ಸಮೇತ ಗೊತ್ತಿರ್ತಕ್ಕಂಥ ಸಂಗತಿ. ಇದು ಹಾಡಹಗಲಲ್ಲಿ ನಡೆಯುತ್ತೆ, ನೈಟಲ್ಲಿ ಸಮೇತ ನಡೆಯುತ್ತೆ. ಧರ್ಮಸ್ಥಳದ ಡಿ ಗ್ಯಾಂಗ್ನ ದರ್ಬಾರ್ ಇಲ್ಲಿವರೆಗೂ ನಿಂತಿಲ್ಲ, ಮುಂದೆ ನಿಲ್ಲುತ್ತೋ ಬಿಡುತ್ತೋ. ಧರ್ಮಸ್ಥಳದಲ್ಲಿ ಕಾನೂನು ಬೇರೆ ಇದೆ, ಆ ಜಿಲ್ಲೆಗೆ ಮಾತ್ರ ಅಂದ್ಕೊಂಡಿದ್ದೀವಿ ನಾವೆಲ್ಲ. ಯಾಕಂದರೆ ಇಪ್ಪ ಮೂವತ್ತು ವರ್ಷದ ಹಳೆ ಕೇಸುಗಳನ್ನು ಇಟ್ಟುಕೊಂಡು ಈಗ ಅಂದರೆ ನಮ್ಮ ಸೌಜನ್ಯ ಹೋರಾಟಗಾರ ಮಹೇಶಣ್ಣನನ್ನು ಈಗ ಈ ಕ್ಷಣದಲ್ಲಿ ಗಡೀಪಾರು ಮಾಡುವ ಉದ್ದೇಶವಾದರೂ ಏನು? ಅಲ್ಲ, ನಡೆಯಲ್ಲ ಕೇಸ್ ಅಂತ ಬಿದ್ದೋಗುತ್ತೆ, ಹಳೆ ಕೇಸ್ ಅಂತೇಳಿ ಬಿದ್ದೋಗುತ್ತೆ. ಬಟ್ ಈಗ ಯಾಕೆ ಅದು ಪ್ರಯತ್ನ? ಎಸ್ ಐ ಟಿ ತಂಡ ಇದೆಯಲ್ಲ, ಅವ್ರಿಗೆ ಗೂಟ ಇಡ್ತಾವ್ರಲ್ಲ, ಧರ್ಮಸ್ಥಳದ ಕಾಮಂದನಿಗೆ ಗೂಟ ಇಡ್ತಾವ್ರಲ್ಲ, ಅದನ್ನ ತಪ್ಸಕ ಅಕಸ್ಮಾತ್ ಏನನ್ನ ತನಿಖೆ ದಿಕ್ಕು ತಪ್ಸಕ್ಕೆ ಹೋದರೆ ಮಹೇಶಣ್ಣ ಅವರ ಟೀಮ್ ಅಂದರೆ ನಾವು ಹೋರಾಟ ಮಾಡೋಕ್ಕೆ ಬರ್ತಾರೆ. ಮೊನ್ನೆನ ಬಂತಲ್ಲ ಕೊಂದವರ ಟೀಮ್, ಮಹಿಳಾ ಟೀಮ್. ಈಗ ಮಂಗಳೂರಲ್ಲಿ ಹಮ್ಮಿಕೊಳ್ಳೋರಿದ್ದರು, ಅದೇ ಬೆಳ್ತಂಗಡಿಯಲ್ಲಿ ಹಮ್ಮಿಕೊಳ್ಳೋರಿದ್ದರು. ಗಂಡು ಮಕ್ಕಳ ಹೋರಾಟ ತನಿಖೆ ಕರೆಕ್ಟಾಗಿ ನಡಿಬೇಕಂತೇಳಿ ಹಮ್ಮಿಕೊಳ್ಳೋರಿದ್ದರು. ಇದೆಲ್ಲ ಗೊತ್ತಾಗಿ ಗಡೀಪಾರು ಆದೇಶ ತಂದಿರತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ನಮಗೆ ಅನಿಸುತ್ತೆ ಹೋರಾಟ ಇನ್ನೇನೋ ಸ್ಟಾರ್ಟ್ ಆಗ್ತವೆ, ಈಗ ತನಿಖೆ ನಿಖರವಾಗಿ ನಡೀತಿದ್ರೆ ಅವರಿಗೆ ಮುನ್ಸೂಚನೆ ಹೋಗ್ಬಿಟ್ಟತ್ತೆ. ಹಾಗಾಗಿ ಇವರು ಮಹೇಶಣ್ಣನನ್ನು ಗಡಿಪಾರು ಮಾಡಿಬಿಟ್ರೆ ಸೌಜನ್ಯ ಹೋರಾಟಗಾರರು ಮಲ್ಕೊಂಡ್ಬಿಡ್ತಾರೆ, ಈ ಕೇಸ್ ಮಲಗಿಸ್ಬಿಡ್ಬೋದು ಅಂದ್ಕೊಂಡಾರೆ. ಯಾವಾಗ ಸಾಧ್ಯವಿಲ್ಲ. ಒಬ್ಬ ಮಹೇಶಣ್ಣಲ್ಲ, ಸಾವಿರ ಸಾವಿರ ಮಹೇಶಣ್ಣನನ್ನು ಹುಟ್ಟಾಕಿದ್ದಾನೆ. ಸತ್ಯಕ್ಕೋಸ್ಕರ ಪ್ರಾಣ ಕೊಡೋಕ್ಕೂ ಸಿದ್ಧವಾಗಿರ್ತಕ್ಕಂಥ ಹೋರಾಟಗಾರರಿದ್ದಾರೆ. ಅದರಲ್ಲೂ ನಾನು ಸಹ ಒಬ್ಬ, ಹೇಳ್ಕೊಂಬಕ್ಕೆ ಹೆಮ್ಮೆ ಆಗುತ್ತೆ. ಅಂದರೆ ನಮ್ಮ ಹಿಂದೂ ದೇವಾಲಯ ಪವಿತ್ರ ಕ್ಷೇತ್ರ ಪವಿತ್ರವಾಗಿರಬೇಕು. ಇಂಥ ನಕಲಿ ದೇವಮಾನವ ಬಂದು ಅಪವಿತ್ರ ಮಾಡಿದನಲ್ಲ, ಇಷ್ಟು ವರ್ಷಗಳಿಂದ ಅಪವಿತ್ರ ಮಾಡಿದನ, ಅದು ಶುದ್ಧವಾಗಬೇಕೆಂಬುದು ನಮ್ಮ ಉದ್ದೇಶ. ಅದರಿಂದ ಬೇರೆ ಇನ್ನೇನೂ ಇಲ್ಲ. ಸತ್ಯಕ್ಕೆ ಯಾವತ್ತಿದ್ರೂ ಒಂದಿನ ಜಯ ಸಿಕ್ಕೇ ಸಿಗುತ್ತೆ, ಬಟ್ ಲೇಟು. ಈ ಕೇಸಿನ ಮಹೇಶಣ್ಣನ ಮೇಲೆ ಗಡೀಪಾರು ಆಯ್ತಲ್ಲ, ಅದರಿಂದ ಎಫೆಕ್ಟ್ ಯಾರಿಗೆ ಆಗ್ಬೋದು ಹೇಳಿ? ಆದೇಶ ಕೊಟ್ಟಿದ್ರಲ್ಲ ಸ್ಟಿಲ್ ವರ್ಗೀಸ್, ಅವ್ರಿಗೆ ಪಕ್ಕ ಎಫೆಕ್ಟ್ ಆಗುತ್ತೆ. ಇದು ಸತ್ಯ. ಇದು ಅವರಿಗೆ ಯಾರೋ ಒಂದು ಷಡ್ಯಂತ್ರ ಮಾಡಿರ್ಬೋದು, ಇಲ್ಲ ಒತ್ತಡ ಹೇರಿರ್ಬೋದು. ಅಂದರೆ ಧರ್ಮಸ್ಥಳದ ಕಾಮಂದರ ಕಡೆಯವರು ಅಂದ್ಕೊಂಡಿದ್ದೀವಿ, ಇಲ್ಲಾಂದರೆ ಅಲ್ಲಿ ದಣಿಗಳು ಅಂದ್ಕೊಂಡಿದ್ದೀವಿ. ಬಟ್ ನಮಗೆ ಗೊತ್ತಿಲ್ಲ, ನಮ್ಮ ಅಭಿಪ್ರಾಯ ನಾವು ಹಂಚ್ಕೊಳ್ಳೋಕ್ಕೇನು ಸಮಸ್ಯೆ ಇಲ್ಲಲ್ವಾ, ಇರ್ಬೋದು. ಧರ್ಮಸ್ಥಳದಲ್ಲಿ ಕಾನೂನು ಬೇರೆ ಇದೆಯಲ್ಲ ನೋಡಿ. ಅದೇನೋ ಎಸ್ ಐ ಟಿ ತಂಡ ಪ್ರಾಥಮಿಕ ತನಿಖೆ ವರದಿಯನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿತ್ತು. ಅದನ್ನ ಕೇಳಿ ಇಲ್ಲಿಗೆ ಒಂದು ಹದಿನೈದು ಇಪ್ಪತ್ತು ದಿನ ಆಯ್ತಂಗೋ, ಇಲ್ಲಿವರೆಗೆ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಕೋರ್ಟ್ ಆದೇಶ ಲಾಯ ಹಾಂ ಮತ್ತು ಜಡ್ಜ್ಮೆಂಟಲ್ಲಿ ಜಡ್ಜ್ ಆದೇಶ ಆದ್ರ ಸಮೇತ ಬರಲ್ಲ. ಅಲ್ಲಿನ ಜಡ್ಜ್ ಯಾರು ಹೇಳಿ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಹೇಳ್ತೀವಿ, ನಮಗೇನು ಭಯ ಇಲ್ಲ.
ಧರ್ಮಸ್ಥಳದ ಕಾಮಂದನ ಪರ್ಮಿಷನ್ ಇಲ್ಲದಲೇ, ಧರ್ಮಸ್ಥಳದ ಕಾಮಂದನು ಪರ್ಮಿಷನ್ ಇಲ್ಲದ ಹಾಗೆ ಹುಲ್ಲು ಕಡ್ಡಿ ಸಮೇತ ಅಲ್ಲಾಡಲ್ಲ. ಈ ಕೋರ್ಟಿಗೆ ಅವಯ್ಯ ಹೇಳ್ಬೇಕು ಕೊಡಿ ಅವರಿಗೆ ಅಂತ, ಹಾಗಾದರೆ ಮಾತ್ರ ಕೊಡ್ತಾರ. ಕಾದು ನೋಡೋಣ, ನೋಡೋಣ ಎಲ್ಲಿಗೋ ಎಲ್ಲಿಗೆ ಬರುತ್ತಾ. ಈ ಥರ ಇದೆ ಅಲ್ಲಿನ ವ್ಯವಸ್ಥೆ. ಲಜ್ಜೆಗೆಟ್ಟ ಅಧಿಕಾರಿಗಳಿರ್ತಕ್ಕಂಥದ್ದು, ಲಜ್ಜೆಗೆಟ್ಟ ರಾಜಕಾರಣಿಗಳಿರ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ತಾಂಡವಾಡ್ತಿದೆ. ಅನ್ಯಾಯ ತಾಂಡವಾಡ್ತಿದೆ, ನ್ಯಾಯ ಮಾತ್ರ ಸಿಗ್ತಾ ಇಲ್ಲ. ಅಲ್ಲೊಂದೆಲ್ಲ ಬೇರೆ ಕಡೆ ಸಮೇತ ಬರೀ ಲಂಚ ಲಂಚ ಲಂಚ. ಪಾಪ ಎಲ್ಲಿ ಕಮ್ಮಿ ಆಗುತ್ತೋ ಅಲ್ಲಿ ಪೊಲೀಸರು ಸಮೇತ ಕಳ್ತನ ಮಾಡೋಕ್ಕೆ ಮುಂದಾಗಿದ್ದಾರೆ. ಮುಂದಾಗಿದಾರಲ್ಲ, ಕಳ್ಳತನ ಸಮೇತ ಮಾಡಿದ್ದಾರೆ. ದಾವಣಗೆರೆಯಲ್ಲಿ, ಬೆಂಗಳೂರಲ್ಲಿ ಮಸ್ತ ಪೊಲೀಸರೇ ಇನ್ವಾಲ್ವ್ ಆಗಿ ಹೆಂಗೆ ನಂಬೋದು ಇವ್ರನ್ನ? ಹಾಗೆ ಹೇಳ್ತಕ್ಕಂಥದ್ದು ನೋಡೋಣ. ನೋಡಿ, ಇದು ಗಡೀಪಾರನ ಆದೇಶ. ಯಾರು ಆ ಪತ್ರ ತಗೊಂಬಂದು ಆದೇಶ ಮಾಡಬೇಕಾಗಿತ್ತು, ಅವ್ರು ಮಾಡಿಲ್ಲ. ಎಲ್ಲ ತಪ್ಪುಗಳು ಬೇಜಾನಿದ್ದಾವೆ. ಅದಕ್ಕೆಲ್ಲ ಕೋರ್ಟ್ ಉಂಟು, ಮೈದಾನ ಉಂಟು, ಸತ್ಯಕ್ಕೆ ಜಯ ಹಾಗೇ ಆಗುತ್ತೆ. I stand with ಮಹೇಶಣ್ಣ. ನನ್ನ ಸಪೋರ್ಟ್ ಯಾವತ್ತಿಗೂ ಮಹೇಶಣ್ಣನಿಗಿರುತ್ತೆ. ನಮಸ್ಕಾರ ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಜೈ ಸೌಜನ್ಯ ಶಕ್ತಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್.